ಎಸಿಗೆ ಕೆಲಸ ಗೊತ್ತಿಲ್ಲದ ಎಸಿಗೆ ಧಿಕ್ಕಾರ, ಧಿಕ್ಕಾರ.
ದುಡ್ಡಿದ್ರೆ ನೀವು ಕೆಲಸ ಮಾಡ್ತೀರಾ, ಚುನಾವಣೆ ಇದ್ದಾಗ ಚುನಾವಣೆ ನೆಪದ ಹೇಳ್ಕೊಂಡು ನೀವು ಕೆಲಸ ನಿಲ್ಸಿದ, ಇವ್ರು ಎಷ್ಟು ಬಿಟ್ಟು ಕೆಲಸ ಮಾಡ್ತೀರಾ, ತನಿಖೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು ಕೂಡ ಅವ್ರು ಎಚ್ಚೆತ್ಕೊಂಡು ಕೆಲಸ ಮಾಡಿಲ್ಲ ಅಂತಂದ್ರೆ ಇಂಥ ಸೋಂಬೇರಿ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಬೇಕು, ಇಲ್ಲ ಅಂತಂದ್ರೆ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ತನಿಖೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ತಾ ಇದ್ದೀನಿ.
ನಾನು ಮಧುಸೂದನ್ ಅಂತ, ಆಮ್ ಆದ್ಮಿ ಪಾರ್ಟಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ಹೋರಾಟ ಏನು ಅಂತಂದ್ರೆ, ಈಗ ಬಂದಿರತಕ್ಕಂಥ ಗೌರವ್ ಶೆಟ್ಟಿ ಅಂತ AC ಬಂದಿದ್ದಾರೆ. ಅವ್ರಿಗೆ ಕೆಲಸನೂ ಗೊತ್ತಿಲ್ಲ, ಜನಗಳ ಸಮಸ್ಯೆನೂ ಗೊತ್ತಿಲ್ಲ. ಅದೆಲ್ಲಿದ್ರು ಇಡೀ ಜಿಲ್ಲೆಯಾದ್ಯಂತ ಇಲ್ಲಿನ ತನಕನ ಕಂಡು ಕೇಳರ್ದೆ ಅಂತ ಭ್ರಷ್ಟ, ಸೋಮಾರಿ, ಸೋಂಬೇರಿ ಅಧಿಕಾರಿ ಅಂತಾನೆ ಹೇಳ್ಬೋದು. ರೈತರುಗಳು ಬರ್ತಾರೆ, ಅಲ್ಲ ಸ್ವಾಮಿ, ಕಳೆದ ನವೆಂಬರ್ ಡಿಸೆಂಬರ್ ಆ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಅಂತೆಲ್ಲ ಡಾಕ್ಯುಮೆಂಟ್ಸ್ ನೀನು ಆರ್ಡರ್ಸ್ಗೆ ತಗೊಂಡಿರ್ತೀಯ ಒಂದೊಂದು ಕೇಸ್ಗಳನ್ನ. ಇಲ್ಲಿನ ತನಕನ ಅವ್ರು ಕಳೆದ ನವೆಂಬರಿಂದನ ಇಲ್ಲಿನ ತನಕ ಅಂದ್ರೆ ಒಂದು ವರ್ಷಗಳಿಂದನ ಒಂದು ಫೈಲ್ ಸಮೇತ ಆದೇಶ ಆಗಿಲ್ಲ. ನಿನ್ಗೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ನೀನ್ ಕೇಳಿದ್ದೆಲ್ಲ ಕೊಡಬೇಕು, ನಿನಗೆ ಕಾಸು ಕೊಡದಲ್ಲೇ ಇದ್ರೆ ನೀನ್ ಕೆಲಸ ಮಾಡಲ್ಲ. ಯಾಕೆ ಎಲ್ಲ ನಿಮಗೆ ಕಪ್ಪ ಕಾಣಿಕೆ ಕೊಟ್ಟು ರೈತರುಗಳು ಕೆಲಸ ಮಾಡಿಸ್ಕೊಬೇಕಾ? ಇಲ್ಲಿನ ತನಕ ಅವ್ರ ದಾಖಲೆಗಳನ್ನ ಸರಿ ಮಾಡ್ಕೊಳ್ಳೋದಕ್ಕಿರ್ಬೋದು, ಮತ್ತೆ ಯಾವ್ದೋ ಒಂದು ಚಿಕ್ಕ ತಿದ್ದುಪಡಿಗೆ ಹೋಗಿರ್ತಾನೆ ಆತ, ಕೇಳ್ತಾನೆ, ಸ್ವಾಮಿ ನಂದು ಯಾವಾಗ ಸ್ವಾಮಿ ಅಂತ ಹೇಳಿದ್ರೆ, ಜಾಸ್ತಿ ಮಾತಾಡಿದ್ರೆ ಕೇಸ್ ಡಿಸ್ಮಿಸ್. ಹೈಕೋರ್ಟ್ ಇಂದನೂ ಸಹ ಆಗಿರ್ತಕ್ಕಂಥ ಖಾತೆ ಪಹಣಿ ಮಾಡಿ ಅಂತ ಬಂದ್ರೆ ಅದನ್ನ ಕೆಲಸನೇ ಗೊತ್ತಿಲ್ಲ. ಇಲ್ಲ DCಗೆ ಫಾರ್ವರ್ಡ್ ಮಾಡ್ಬಿಡೋದು, ಇಲ್ಲ ತಹಸೀಲ್ದಾರಿಗೆ ಫಾರ್ವರ್ಡ್ ಮಾಡ್ಬಿಡೋದು. ಮತ್ತೆ ನಿನ್ನಂತ AC ನಮ್ಗೆ ಯಾಕ್ರಿ ಬೇಕು? ನಿಮ್ಮಂತ ಸೋಂಬೇರಿ AC ಏನಕ್ಕೆ ಬೇಕು ಹೇಳಿ? ನೀವು ಸಾಧ್ಯ ಆದ್ರೆ ತುಮಕೂರು ಜಿಲ್ಲೆನಲ್ಲಿ ಕೆಲಸ ಮಾಡಿ, ಇಲ್ಲ ಅಂತಂದ್ರೆ ನೀವೆಲ್ಲಾದ್ರೂ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡಿ, ಇಲ್ಲ ಅಂತಂದ್ರೆ ನೀವು ನಿವೃತ್ತಿ ತಗೊಂಬಿಡಿ. ಅದು ಬಿಟ್ಬಿಟ್ಟು ಜನಗಳ ಜೊತೆಲಿ ಆಟ ಆಡ್ಬೇಡ್ರಿ. 1 ವರ್ಷ 2 ವರ್ಷ ಕೇಸ್ಗಳು ಪೆಂಡಿಂಗ್ ಅಲ್ಲಿ ಇದಾವೆ. ಮೊನ್ನೆ ಕಂದಾಯ ಸಚಿವರಾದಂಥ